ಹಲೋ ಎವ್ರಿವನ್, ಇವತ್ತು ರೆಸ್ಟೋರೆಂಟ್ಗಳಲ್ಲಿ ಮಾಡುವಂಥ ಸ್ಟಫ್ಡ್ ಕುಲ್ಚ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬಹುದು. ಇದಕ್ಕೆ ನಾನು ವಿಜಯ ಗೋಲ್ಡ್ ಅವರ ಮೈದಾ ಹಿಟ್ಟನ್ನು ಬಳಸಿ ಸ್ಟಫ್ಡ್ ಕುಲ್ಚ ಮಾಡ್ತಾಯಿದ್ದೀನಿ. ನಾನಿಲ್ಲಿ 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸಕ್ಕರೆ, ಉಪ್ಪು, ಬೇಕಿಂಗ್ ಪೌಡರ್, ಎಣ್ಣೆ, ಮೊಸರನ್ನು ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ. ಇದು 1 ಅವರ್ ನೆನೆಯೋದಕ್ಕೆ ಇಡಿ. ಹಿಟ್ಟು ನೆನೆಯುವಷ್ಟರಲ್ಲಿ ನಾವಿಲ್ಲಿ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಹಸಿಮೆಣಸಿನ್ಕಾಯಿ, ಪನ್ನೀರ್ ಹಾಕಿ ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಸ್ಟಫಿಂಗ್ ರೆಡಿಯಾಗಿದೆ. ಇವಾಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಈಗ ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಚಪಾತಿ ಎಲ್ಲ ಮಾಡ್ಕೋತೀವಿ, ಆ ಸೈಜಿನ ಹಿಟ್ಟನ್ನು ತೊಗೊಂಡು ಒಳಗಡೆ ಸ್ಟಫ್ ಮಾಡಿ ಇದನ್ನು ರೌಂಡಕ್ಕೆ ಲಟ್ಟಿಸಿ, ಆವಾಗನೇ ಮೇಲ್ಗಡೆ ಕಲೋಂಜಿ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಲಟ್ಟಿಸ್ಬೇಕು. ನೋಡಿ, ಇದು ತುಂಬ ದೊಡ್ಡದೇನು ಮಾಡಬೇಡಿ, ಇಷ್ಟೇ ಸೈಜ್ ಇರಲಿ. ಈಗ ಇದು ಹಂಚ ಮೇಲೆ ಹಾಕೋಕ್ಕಿಂತ ಮುಂಚೆ ನೀರನ್ನು ಹಚ್ಚಿ ತವಾ ಮೇಲೆ ಹಾಕಿ ನಂತರ 1 ಸ್ಪೂನಷ್ಟು ನೀರನ್ನು ಹಾಕಿ ಬೇಯಿಸಬೇಕು. ಇವಾಗ ನೋಡಿ, ಎರಡೂ ಕಡೆ ಬಟ್ರ್ ಹಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪನೀರ್ ಸ್ಟಫ್ಡ್ ಕುಲ್ಚ ಈಗ ರೆಡಿಯಾಗಿದೆ. ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ರೆಸಿಪಿಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ರೆಸಿಪಿನ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಪನ್ನೀರ್ ಬಟರ್ ಮಸಾಲ ಜೊತೆ ಸರ್ವ್ ಮಾಡಿ ಸೂಪರಾಗಿರುತ್ತೆ. Thank you for watching. Thank you.